ಗೈಸ್ ನೋಡಿ, ಒಂದೇ ಒಂದು ಚಿಕ್ಕ ಕಲ್ಲಂಗಡಿ ಈಗ ಬಿಡ್ತಾ ಇದೆ. ಇಲ್ಲೊಂದಿದೆ, ಸುಮಾರು ಬಿಡ್ತಾ ಇದೆ. ಇಲ್ಲ ನೋಡಿ, ಇಲ್ಲೂ ಬಿಡ್ತಾ ಇದೆ. ಸೊ ಇದೇನಂದರೆ ತುಂಬ ಜೋಪಾನವಾಗಿ ಕಾಪಾಡಬೇಕು ಈ ಸಸಿನ ಮಾತ್ರ. ತುಂಬ ಬಂದೈತಲ್ಲ ಪಪ್ಪ? ಹಾಂ, ಸೀರಿಯಸ್ಲಿ ಇದಕ್ಕೆ ಪಟ್ಟಿರೋ ಸ್ಟ್ರಗಲ್ ಮಾತ್ರ ನಿಜವಾಗ್ಲೂ ಒಂದೆರಡಂತೂ ಅಲ್ವೇ ಅಲ್ಲ. ಬಂದ್ಬಿಟ್ಟಿದೆ. ಇದಕ್ಕೆ ಬೆಳಗ್ಗೆ ಯಾವ ಗೊಬ್ಬರ ಓಡಿಸಿದ್ದು ಪಪ್ಪ ನೀನು?
ಫೋಟೋಗಳು ಕಳಿಸ್ತೀನಿ ನೋಡು.
ಗೈಸ್, ನಾವು ಹಾಕಿರೋ ಅಂಥ ಗೊಬ್ಬರನ ಫೋಟೋ ನಾನು ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನಿಮಗೇನಾದರೂ ಯೂಸ್ ಆಗ್ಬೋದು. ಸೊ ನಾವು ಮಾಡಿರೋವಂಥ ಗೊಬ್ಬರ, ಹಾಕಿರೋವಂಥ ಗೊಬ್ಬರದಿಂದ ಬಂದಿರೋವಂಥ ಬೆಳೆಗಳು. ಏನು ಏನು? ಹಾಂ, ಇಲ್ಲಿ ಒಂದು ಬಿಟ್ಟಿದೆ ನೋಡಿ. ಇದು ಎಷ್ಟು ತಿಂಗಳಿಗೆ ಬಂತು ಪಾಪ? ಆಲ್ಮೋಸ್ಟ್
27 ದಿನ.
ಕರೆಕ್ಟಾಗಿ ಈ ಚಿಕ್ಕ ಕಾಯಿ ನಾವು ಇದನ್ನು ನೆಟ್ಟು 27 ದಿನಕ್ಕೆ ಬಂದಿದೆ. ಬಟ್ ಇದಕ್ಕೆ ತುಂಬ ಸ್ಟ್ರಗಲ್ ಅಂತೂ ಮಾಡಿದ್ದೀವಿ. ಸೀರಿಯಸ್ ಆಗಿ ಹೇಳಬೇಕು ಅಂತಂದರೆ ಶೀಟ್ ಯೂಸ್ ಮಾಡಿದ್ದು ಕೂಡ ಇದು ಬ್ಯಾರಿಕ್ಸ್ ಅವರ ಗಮ್ ಶೀಟ್ನ ಯೂಸ್ ಮಾಡಿದ್ದೀವಿ. ಮ್ಯಾಜಿಕ್ ಗ್ಲೂ ಅಂತ, ಇನ್ಸೆಕ್ಟ್ ಟ್ರ್ಯಾಪ್ ಬ್ಯಾಗ್ಸ್ ಅಂತ ಹೇಳಿ. ಸೊ ನೋಡಿ, ನಿಮಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು. ಸೀರಿಯಸ್ಲಿ ಇವತ್ತು ನನಗೆ ತುಂಬ ಖುಷಿ ಆಯ್ತೈತಿ ಈ ಒಂದು ಚಿಕ್ಕ ಕಲ್ಲಂಗಡಿಯನ್ನು ನೋಡಿ. ನಾನು ಲೈಫಲ್ಲೇ ಫಸ್ಟ್ ಟೈಮ್ ನೋಡಿದ್ದು. ಕಲ್ಲಂಗಡಿಯನ್ನು ಆಲ್ಮೋಸ್ಟ್ ತಿಂದಿದ್ದೀನಿ, ಬಟ್ ಈ ರೀತಿ ಕಲ್ಲಂಗಡಿ ಬೆಳೆ ಈ ರೀತಿಯಾಗಿ ಬೆಳೀತಾರೆ, ಇದಕ್ಕೆ ಇಷ್ಟೊಂದೆಲ್ಲ ಪ್ರೋಸೆಸ್ ಇದೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ನನಗೆ ನಾನು ಅಂದ್ಕೊಂಡಿದ್ದೆ ಬೀಜ ತರಕ್ಕೆ ಹೋದಾಗ, ಅದು ನಾನು ನಮ್ಮ ಮನೆಯವರೇ ತೊಗೊಬರಕ್ಕೆ ಹೋಗಿದ್ದು ಅದರದ ಸೀಡ್ಸ್ನ. ಸೊ ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಲೈಕ್ ಮಾಮೂಲಿ ಮಣ್ಣಲ್ಲಿ ಹಾಕಿ ಅದನ್ನು ಮುಚ್ಚಿ, ಅದೇ ಗುಂಡಿ ತೆಗ್ದು ಮಣ್ಣಲ್ಲಿ ಹಾಕಿ ಮುಚ್ಚಿ, ಲೈಕ್ ಆ ರೀತಿ ಫಾರ್ಮಿಂಗ್ ಮಾಡೋದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇದು ಸಸಿ ಮಾಡಿ ಆನಂತರ ಈ ಥರ ಎಲ್ಲ ನೆಡೋದು ಅಂತೆಲ್ಲ ಗೊತ್ತಿಲ್ಲ. ಬಟ್ ತುಂಬ ಸ್ಟ್ರಗಲ್ ಪಟ್ಟಿದ್ವಿ. ಬಟ್ ಆ ಸ್ಟ್ರಗಲ್ ನೆನೆಸ್ಕೊಂಡ್ರೆ ಇವಾಗ ತುಂಬ ಖುಷಿ ಆಗ್ತೈತೆ ಈ ಒಂದು ಚಿಕ್ಕ ಕಲ್ಲಂಗಡಿ ಹಣ್ಣನ್ನ ನೋಡಿ.
ಸೀರಿಯಸ್ಲಿ ನಾನು ತುಂಬ ದಿನ ಆಗೋಗಿತ್ತು, ನಾನು ಬಂದೇ ಇರಲಿಲ್ಲ. ನಾನು ಲಾಸ್ಟ್ ಇದನ್ನು ಸಸಿ ನೆಡ್ಬೇಕಾದ್ರೆ ಮಾತ್ರನೇ ಬಂದಿದ್ದಿದ್ದು. ಸೊ ಇದಕ್ಕೆ ಔಷಧಿ ಎಲ್ಲ ಸೊ ನಮ್ಮ ಮನೆಯವರೇ ಕೊಡ್ತಿರೋದ್ರಿಂದ ನಾನು ಬರೋಕ್ಕೆ ಆಗಿರಲಿಲ್ಲ. ಸೊ ಇವತ್ತೇನು ಔಷಧಿ ಹಾಕಿದ್ವಿ ಅಂತ ನಾನು ನಿಮಗೆ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಅದು ಕಂಪ್ನಿದು ಮತ್ತು ಆ ಗೊಬ್ಬರದ ಫೋಟೋ ಕೂಡ ನಾನು ಬೇಕಾದರೆ ವೀಡಿಯೋದಲ್ಲಿ ಎಂಡಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಹಾಗೆ ನನ್ನ ಪೇಜ್ ಕೂಡ ಫಾಲೋ ಮಾಡಿ ಅಂತಲೂ ಹೇಳ್ತೀನಿ. ಗೈಸ್ ನೋಡಿ, ಅಲ್ಲಿವರೆಗೂ ಹಾಕಿದ್ದೀವಿ. ಲಾಸ್ಟು ನಿನ್ನೆ ನಾನು ವೀಡಿಯೋ ನೋಡಿದವ್ರಿಗೆ ಗೊತ್ತಾಗುತ್ತೆ, ನಿನ್ನೆ ನಾನು ಜೋಳ ಹತ್ರ ಹೋಗಿದ್ದೆ, ಜೆಟ್ ಹೊಡಿತಾ ಇದೆ ಅಲ್ವಂತ ನೋಡಲಿಕ್ಕೆ ಅಂತ. ಸೊ ಲಾಸ್ಟ್ವರೆಗೂ ಹಾಕಿದೆ. ಇಲ್ಲಾಂದರೆ ಇದು 1 ಎಕರೆ ಮೇಲೆ ಇದೆ ಆಲ್ಮೋಸ್ಟ್. ಈ ಕಲ್ಲಂಗಡಿ ಹಾಕಿರೋದು ನಾವು ಹಾಕಿರೋದು ಬಾಳೆ ಜೊತೆಗೆ, ಲೈಕ್ ಈ ಮರ್ಚಿಂಗ್ ಶೀಟ್ ಜೊತೆಗೆ ಹಾಕಿರೋದು. ನಿಮಗೂ ಯಾರಿಗಾದ್ರೂ ಈ ಥರ ಕ್ವಾಲಿಟಿ ಮರ್ಚಿಂಗ್ ಶೀಟ್ ಬೇಕು ಅಂತ ಅಂದರೆ ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಬೇಕಾದ್ರೆ ನೀವು ಕಮೆಂಟಲ್ಲಿ ಬೇಕು ಅಂತ ಏನಾದರೂ ಅಕಸ್ಮಾತ್ ಕಾಂಟ್ಯಾಕ್ಟ್ ನಂಬರ್ ಅಂತ ಏನಾರು ಮೆಸೇಜ್ ಹಾಕಿದ್ರೆ ನಾನು ಬೇಕಾದ್ರೆ ಕಳಿಸ್ಕೊಡ್ತೀನಿ. ಬಟ್ ಇದು ಕೂಡ ತುಂಬ ಚೆನ್ನಾಗಿದೆ, ಬಟ್ ರೀಸನಬಲ್ ಪ್ರೈಸ್ ಕೂಡ. ಇದು ಅದೊಂದು ರೋಲಿಗೆ ಎಷ್ಟು ಅಂತ ಅಂದರೆ 1000 ಸಮಥಿಂಗ್ ಅಷ್ಟೇ ಕೊಟ್ಟಿರೋದು. ಅದು 2000 ಒಳಗಡೆನೇ ಇದೆ. ಬಟ್ ನಾವು ಲೋಕಲಲ್ಲಿ ಕೇಳಿದಾಗ ಏನಂತ ಹೇಳಿದ್ರು ಅಂದರೆ ಈ ಶೀಟಿಗೆ 2000, ಸಾರಿ, 3000 ಸಮಥಿಂಗ್ ಹೇಳಿದ್ರು. ಸೊ ಇದನ್ನು ನಾವು ತುಮಕೂರಲ್ಲಿರುವಂಥ ಫ್ಯಾಕ್ಟ್ರಿಯಿಂದನೇ ಇದನ್ನು ತರಿಸ್ಕೊಂಡಿದ್ವಿ. ಸೊ ನಿಮಗೂ ಯಾರಿಗಾದರೂ ಇದರ ಮಲ್ಚಿಂಗ್ ಶೀಟ್ ಬೇಕು ಅಂತ ಅಂದರೆ, ಬಟ್ ನಾನು ವ್ಯವಸಾಯ ಅಂದರೆ ರೈತನ ಹೆಂಡತಿಯಾಗಿ ಹೇಳ್ತಿದ್ದೀನಿ, ಒಬ್ಬಳು ರೈತನ ಹೆಂಡತಿಯಾಗಿ ಹೇಳ್ತಿದ್ದೀನಿ. ಯಾಕಂದರೆ ವ್ಯವಸಾಯ ಮಾಡೋರಿಗಷ್ಟೇ ಗೊತ್ತು ಅದರ ಖರ್ಚೇನು, ಅದರದ್ದು ಅಂದರೆ ಬರೋವಂಥ ಆದಾಯ ಎಷ್ಟು, ಅದರಲ್ಲಿ ಖರ್ಚು ಎಷ್ಟು ಅನ್ನೋದು ಅವ್ರಿಗೆ ಮಾತ್ರ ಗೊತ್ತು. ಸೊ ಹಾಗಾಗಿ ಈ ಥರ ಕ್ವಾಲಿಟಿ ಇರೋದನ್ನ ಹಾಕಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಬಟ್ ಅದು ಪ್ರೈಸ್ ಕೂಡ ಕಮ್ಮಿನೇ ಇದೆ. ಸೊ ನಿಮಗೆ ಯಾರಿಗಾದ್ರೂ ಈ ಥರ ಮಲ್ಚಿಂಗ್ ಶೀಟ್ ಬೇಕು ಅಂತ ಅಂದರೆ ಸೊ ನನಗೆ ವಿಡಿಯೋ ನೋಡಿ ಕಮೆಂಟ್ ಹಾಕಿದ್ರೆ ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಅವರ ಕಂಪ್ನಿ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕ್ತೀನಿ. ಸೊ ಇಲ್ಲಿವರೆಗೂ ಇದೆ. ಸೊ ಈ ಮರ್ಚಿಂಗ್ ಶೀಟೆಲ್ಲ ಹಾಸ್ಬೇಕಾದ್ರೆ ತುಂಬ ಬಿಸಿಲಿರ್ತಿತ್ತು. ಅಂದರೆ ಬೆಳಗಿನ ಜಾವ 5 ಗಂಟೆಯಿಂದ ಹಾಕೋಕ್ಕೆ ಶುರು ಮಾಡಿದ್ದೀವಿ ಈ ಮರ್ಚಿಂಗ್ ಶೀಟ್ನ. ಯಾಕಂದರೆ ಅದನ್ನು ಸ್ವಲ್ಪ ಟೈಟಾಗಿ ಹಾಕಬೇಕು, ಅದನ್ನು ಸ್ವಲ್ಪ ಲೂಸ್ ಮಾಡೋದಂದರೆ ಗಾಳಿ ಬಡಿತಕ್ಕೆ ಈ ಬಾಳೆ ಸಸಿ ಎಲ್ಲ ಕಿತ್ಕೊಂಡು ಹೊರ್ಟೋಗ್ಬಿಡುತ್ತೆ, ಮತ್ತು ಈ ಕಲ್ಲಂಗಡಿ ಸಸಿ ಕೂಡ ಹೊರಟೋಗುತ್ತೆ ಅಂಥೇಳಿ ಬೆಳಗಿನ ಜಾವ 5 ಗಂಟೆಯಿಂದ ಹಾಕಿರೋದು ಇದೆ ಇದನ್ನು. ಸೊ ಇದೆಲ್ಲ ನೆನೆಸ್ಕೊಂಡ್ರೆ, ಬಟ್ ಈಗ ಫಸಲು ನೋಡಿದ್ಮೇಲೆ ಆ ಸ್ಟ್ರಗಲೆಲ್ಲ ಏನೂ ಇಲ್ಲ, ತುಂಬ ಖುಷಿಯಾಗುತ್ತೆ. ನಾನು ಈ ರೀತಿಯಾಗಿ ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದು ಫಸ್ಟ್ ಟೈಮ್. ನಿಮ್ಗೆ ಯಾರಿಗಾದರೂ ಈ ರೀತಿಯಾಗಿ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ಬ್ಯಾಕ್ ಟು ಹೋಮ್. ಈಗ ಇವಳನ್ನ ಮನೆಗೆ ಕರ್ಕೊಂಡು ಹೋಗೋದೇ ನನಗಿರೋ ಸಾಹಸ. ಏ, ಇಲ್ಲ ನೋಡಿ ಲೆಗ್ಗು.
ನೋಡಿ, ಇವಳನ್ನ ಮನೆಗೆ ಕರ್ಕೊಂಡು ಹೋಗೋಷ್ಟೊತ್ತಿಗೆ ನನ್ನ ಪಾಡು ಹೀಗೆ. ಬರ್ಬೇಕಾದ್ರೆ ಖುಷಿ ಬರ್ತಾಳೆ, ಮನೆ ಅಂದರೆ ಕೂಡಾಕ್ಬಿಡ್ತೀನಿ ಅಂದ್ಬಿಟ್ಟು ಬರೋದೇ ಇಲ್ಲ ಅಂತಾಳೆ. ಆಗಲೇ ಇಲ್ಲಿ ಇಳಿಸುವಂತ ಶುರು ಮಾಡೋದು ಅವಳಾಗ. ಇನ್ನೂ ಇಲ್ಲ ಅಂದರೂ ನಾನು ಹಾಫ್ ಆನ್ ಅವರ್ ಆಗುತ್ತೆ ಇವಳನ್ನ ಕರ್ಕೊಂಡು ನಾನು ಮನೆಗೆ ಹೋಗೋಷ್ಟೊತ್ತಿಗೆ. ಅಲ್ಲಲ್ಲಿ ಕೂತಿ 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 ಈಗ ಗಂಟೆ ಆಗುತ್ತೆ. ಇದಿತ್ತು ಇವತ್ತಿನ ನನ್ನ ಡೇ ವ್ಲಾಗ್. ಸಬ್ಸ್ಕ್ರೈಬ್ ಮಾಡಿ. Thank you.